ಏನು ಇವತ್ತಿನ ದಿವಸ ದಿಢೀರ್ ಪ್ರತಿಭಟನೆ ಇಟ್ಕೊಂಡಿದ್ದೀವಿ. ಏನು ಇವತ್ತಿನ ಸರ್ಕಾರ ತನ್ನ ಎಸ್ ಐ ಟಿಯನ್ನು ಕೈಗೊಂಬೆಯಾಗಿ ಇಟ್ಕೊಂಡು ಇವತ್ತಿನ ದಿವಸ ನಮ್ಮ ಪಕ್ಷನ ನಾಶನ ಮಾಡೋದಕ್ಕೋಸ್ಕರ ಇವತ್ತು ಕೀಳು ಮಟ್ಟದ ರಾಜಕಾರಣವನ್ನು ಮಾಡಿ ಇವತ್ತಿನ ದಿವಸ ಏನು ಪೆನ್ ಡ್ರೈವ್ಗಳನ್ನು ಪೆಟ್ಟಿ ಹಚ್ಚಿ ಇವತ್ತು ಎನ್ ಡಿ ಎ ಮೈತ್ರಿಗೆ ಒಂದು ಕಳಂಕ ತರುವಂಥ ಒಂದು ಕೆಲಸ ಮಾಡಿದ್ದಾರೆ. ಅವ್ರ ವಿರುದ್ಧವಾಗಿ ಇವತ್ತಿನ ದಿವಸ ದಿಢೀರ್ ಪ್ರತಿಭಟನೆ ಮಾಡಿದ್ದೀವಿ ಮಾಡಿದ್ದೀವಿ ಅದಕ್ಕೋಸ್ಕರ ಏನು ಇವತ್ತು ಸರ್ಕಾರ ಇವತ್ತು ಕೈಗೊಂಬೆಯಾಗಿ ಅವರು ಎಸ್ ಐ ಟಿಯನ್ನು ಇಟ್ಕೊಂಡಿದ್ದಾರೆ, ಅವರಿಗೆ ಧಿಕ್ಕಾರವನ್ನು ಕೂಗೋದಕ್ಕೆ ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ.
ಇವತ್ತಿನ ದಿವಸ ಎನ್ ಡಿ ಎ ಭಯ ಬಿದ್ದು ಇವತ್ತು ಕಾಂಗ್ರೆಸ್ ಏನಾದರೂ ಹುನ್ನಾರ ಮಾಡಿ ಇವತ್ತು ಜೆ ಡಿ ಎಸ್ ಅನ್ನ ತುಳಿಬೇಕು ಅನ್ನೋದು ಉದ್ದೇಶ ಇಟ್ಕೊಂಡು ಇವತ್ತು ಪೆನ್ಡ್ರೈವ್ ಅನ್ನೋದನ್ನು ಸೃಷ್ಟಿ ಮಾಡಿ, ಯಾಕೆಂದ್ರೆ ಪೆನ್ಡ್ರೈವ್ ಸೃಷ್ಟಿ ಮಾಡೋದಕ್ಕೆ ನಮ್ಮ ಡಿ ಕೆ ಶಿವಕುಮಾರ್ ಎತ್ತಿದ ಕೈ ನೋಡೋದು. ಯಾಕೆಂದ್ರೆ ಹಿಂದಿನಿಂದ ಬೆಳೆದಿರುವಂಥ ಒಂದು ಅವರ ಬೆಳೆ ಹಿಂದಿನಿಂದ ಬೆಳೆದಿರುವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು, ಅವ್ರು ಏನೇನು ಮಾಡಿದ್ದಾರೆ ಅಂತ. ಆದರೆ ಇವತ್ತಿನ ದಿವಸದಲ್ಲಿ ಹತಾಶ ಆಗಿದೆ. ಇವತ್ತು ಎನ್ ಡಿ ಎ ಅಂದರೆ ನಮ್ಮ ನರೇಂದ್ರ ಮೋದಿ, ದೇವೇಗೌಡರು ಅಸೆಂಬಲ್ ಆಗಿ ಇವತ್ತು ಇಪ್ಪತ್ತೆಂಟು ಕ್ಷೇತ್ರಗಳನ್ನ ಗೆಲ್ತಾರೆ, ಗೆದ್ದೇ ಗೆಲ್ತಾರೆ. ಏನಾದರೂ ಮಾಡೋದಕ್ಕೆ ಕಳಂಕ ತರಬೇಕು, ನಾವು ರಾಹುಲ್ ಗಾಂಧಿ ಹತ್ರ ಹೆಸರು ಪಡಿಬೇಕು ಅಂತ ಹೇಳ್ಬಿಟ್ಟು ಇವತ್ತು ಪೆನ್ಡ್ರೈವ್ನ ಮುಖಾಂತರ ಮುಂದೆ ತರಿಸಿದ್ದಾರೆ. ಅದು ಪೆನ್ಡ್ರೈವ್ನ ವಿಷಯದಲ್ಲಿ ಇವತ್ತು ಎಲ್ಲಿ ನ್ಯಾಯಾಂಗ ತನಿಖೆ ಮಾಡಿದ್ದಾರೆ, ಎಸ್ ಐ ಟಿ ಮಾಡಿದ್ದಾರೆ. ಎಸ್ ಐ ಟಿ ಅವರು ಕೆಳ ಕೈ ಕೆಳಗಡೆ ಕೆಲಸ ಮಾಡುವಂಥದ್ದು ಎಸ್ ಐ ಟಿ, ಇವ್ರು ಹೇಳ್ದಂಗೆ ಕೇಳ್ತಾರೆ. ಇವತ್ತು ಚುನಾವಣೆಯಲ್ಲಿ ಬೇರೆ ಹುಬ್ಳಿ ಕಡೆ ಎಲ್ಲ ಚುನಾವಣೆ ಇದ್ರೂ ಇವತ್ತು ಸಿದ್ದರಾಮಯ್ಯ ಕರೆಸಿ ಈ ಎಸ್ ಐ ಟಿನ ಇರುವಂಥ ಅಧಿಕಾರಿಗಳೆಲ್ಲ ಕರೆಸಿ ಅವ್ರಿಗೆ ಸೂಚನೆ ಕೊಟ್ಟು ಮಾಡ್ತಾ ಇರೋದು ಎಲ್ರಿಗೂ ತಿಳಿದಿರುವಂಥ ವಿಷಯನೇ. ಇವತ್ತು ಎಸ್ ಐ ಟಿಯಿಂದ ನಮ್ಗೆ ನ್ಯಾಯ ಸಿಗಲ್ಲ ಅನ್ನೋದು ಎಲ್ರಿಗೂ ಚೆನ್ನಾಗಿ ಗೊತ್ತಿರುವಂಥದ್ದೇ. ಆದರೆ ಇದನ್ನು ಸಿ ಬಿ ಐಗೆ ಎನ್ಕ್ವೈರಿ ಮಾಡಬೇಕು, ಇಲ್ಲ ಅಂದರೆ ಉನ್ನತವಾದ ಒಂದು ಮ್ಯಾಜಿಸ್ಟ್ರೇಟನ್ನ ಇವತ್ತು ನೇಮಕ ಮಾಡಿ ಅವ್ರ ಮುಖಾಂತರ ಇದನ್ನು ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಮ್ಮ ಒತ್ತಾಯ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವಾಗ ಈಗಾಗಲೇ ದೇವನಹಳ್ಳಿ, ದೊಡ್ಡಬಳ್ಳಾಪುರ, ಹೊಸಕೋಟೆಯಲ್ಲಿ, ಇವತ್ತು ನೆಲಮಂಗಲದಲ್ಲೆಲ್ಲ ಒಂದೇ ದಿನ ಇವತ್ತು ನಾವು ಅವ್ರ ಮೇಲೆ ಧಿಕ್ಕಾರ ಕೂಗ್ತಾ ಇದ್ದೀವಿ. ಇವತ್ತು ಯಾವತ್ತೂ ಅಷ್ಟೇ ಡಿ ಕೆ ಶಿವಕುಮಾರ್ಗೆ ನಾನು ಒಂದು ಮಾತು ಹೇಳಬೇಕು, ಇವತ್ತು ಒಕ್ಕಲ್ತನದಲ್ಲಿ ಒಕ್ಕಲು ನಾಯಕನಾಗೋದಕ್ಕೆ ಸಾಧ್ಯವಿಲ್ಲ. ಇಂಥ ಚೇಷ್ಟೆ ಮಾಡಿದ್ರೆ ಒಕ್ಕಲು ನಾಯಕನಾಗ್ತಾನ? ಯಾವತ್ತು ದೇವೇಗೌಡರ ಥರ ರೈತರ ಬಗ್ಗೆ ಹೆಚ್ಚಿಗೆ ಆಸಕ್ತಿ ಇರಬೇಕು, ರೈತರ ಹೊಲಗಳಿಗೆ ನೀರನ್ನ ಹರಿಸ್ಬೇಕು ಮತ್ತು ಆ ಥರ ವಿಷಯಗಳಲ್ಲಿ ರೈತರ ಬಗ್ಗೆ ಮಾಡಿದ್ರೆ ಅವನು ರೈತ ನಾಯಕನಾಗ್ತಾನೆ. ನೀವು ರೈತನ ಮತ್ತೆ ನಾಯಕನಾಗಕ್ಕೆ ಸಾಧ್ಯವಿಲ್ಲ. ನೀವು ಈ ಕುಚೇಷ್ಟೆಗೆ ನಾಯಕನಾಗೋದಕ್ಕೆ ಸಾಧ್ಯ ಅಂತ ನಾನು ಅನ್ಕೊಂಡಿದ್ದೀನಿ. ಇದನ್ನು ದೂರ ತಳ್ಳಿ ಮುಂದೆ ನಾಯಕನಾಗಬೇಕು ಅಂತ ನಿಮ್ಮ ಉದ್ದೇಶ ಇದ್ರೆ ಜನಸೇವೆ ಮಾಡುವಂಥ ಕೆಲಸ ಮಾಡಿ. ಇವತ್ತು ನೋಡಿದರೆ ಇವತ್ತು ನೀವು ಮೊನ್ನೆ ಎಮ್ ಎಲ್ ಎ ಎಲೆಕ್ಷನ್ಸಲ್ಲಿ ನೀವು ಗೆಲ್ಲಬೇಕಾದ್ರೆ, ರಾಜ್ಯ ವಿಧಾನಸಭೆಯಲ್ಲಿ ನೀವು ಗೆಲ್ಲಬೇಕಾದ್ರೆ ಹೆಣ್ಮಕ್ಳಿಗೆ ಒಂದು ಆಶೆಯನ್ನು ಹುಟ್ಟಿಸಿ ಅವ್ರಿಗೆಲ್ಲ ಫ್ರೀಗಳನ್ನೆಲ್ಲ ಮಾಡಿ, ಬಸ್ ಆಗಲಿ, ಎರಡು ಸಾವಿರ ರೂಪಾಯಿ ಆಗಲಿ, ಈ ಥರ ಫ್ರೀ ಮಾಡಿ ಓಟ್ ಪಡೆದಿದ್ದು ಅಷ್ಟೇ. ನೀವು ಜನಕ್ಕೆ ಸೇವೆ ಮಾಡಿ ಓಟ್ ಪಡೆದಿಲ್ಲ. ಈಗ ಈಗೇನು ಮಾಡ್ತಾ ಇದ್ದೀರಿ, ಅದೇ ಹೆಣ್ಣು ಮಕ್ಕಳನ್ನ ತುಳಿತಾ ಇದ್ದೀರಿ, ಇವತ್ತು ಮಾನ ತೆಗೀತಾ ಇದ್ದೀರಿ, ಬೀದಿಗೆ ಬಿಟ್ಟಿದ್ದೀರಿ. ಇವೆಲ್ಲ ಮಾಡದೇ ಇದ್ರೆ ನಿಮ್ದು ಏನು ಸಂಪತ್ತು ಹೋಗ್ತಾ ಇತ್ತು. ಅದಕ್ಕೆ ಇವತ್ತು ಧಿಕ್ಕಾರ ನಮ್ದು ಇದ್ದೇ ಇರ್ತದೆ. ಇವತ್ತು ನಮ್ಮ ಜಿಲ್ಲೆಯಲ್ಲಿ ಧಿಕ್ಕಾರ ನಾವು ಹೆಚ್ಚಿಗೆ ಮುಂದಿನ ದಿವಸದಲ್ಲಿ ಮಾಡೋದಕ್ಕೆ ನಾವೆಲ್ಲ ಸಹಕಾರ ಸಹಕಾರ ಕೊಟ್ಟು ಇವತ್ತು ಜೆ ಜೆ ಡಿ ಎಸ್ ಅನ್ನ ತುಳಿಯೋ ಅನ್ನೋದಕ್ಕೆ ದೂರ ಮಾಡ್ಬೇಕಾದ್ರೆ ನಾವು ಜೆ ಡಿ ಎಸ್ ಅಲ್ಲಿ ಇರುವಂಥ ಎಲ್ಲ ನಾಯಕರು ಸಹ ಬಲವಾಡಿಗರೇ, ಒಂದು ಮಾನಸ್ಥರೇ. ನಿಮ್ಮನ್ನು ಮಾತ್ರ ನಾವು ಹೊರದುಡಿಸೋವರೆಗೂ ನಾವು ಈ ಈ ಸ್ಟ್ರೈಕನ್ನ ಬಿಡೋಲ್ಲ ಅಂತೇಳಿ ನಾನು ಈ ಮುಖಾಂತರ ಹೇಳ್ತೀನಿ.